ಏಲೇ ತಮ್ಮ ಸೋಮಶೇಖರ,
ಓಹೋ, ನಮಸ್ಕಾರ ಸಾಹುಕಾರರಿಗೆ.
ಕುಳಿತುಕೊಂಡು ಮಾತನಾಡೋದಕ್ಕೆ ಬಂದಿಲ್ಲ ಸೋಮಶೇಖರ್. ನಾಳೆ ಮಾರುತೇಶ್ವರ ಕಾರ್ತಿಕ್ ಇದೆಯಲ್ಲ, ಅದಕ್ಕೆ ಯಜಮಾನರು ಪಟ್ಟಿ ವಸೂಲಿ ಮಾಡ್ಕೊಂಡು ಬಾ ಅಂತ ಕಳಿಸಿದ್ರು, ಅದಕ್ಕೆ ಬಂದಿರುವೆ.
ಯಜಮಾನ್ರೆ, ದೇವರ ಪಟ್ಟಿ ಎಷ್ಟು ಬಿಟ್ಟಿದ್ದಾರೆ?
ಎಷ್ಟ್ ಅನ್ನಕ್ ಏನೈತಿ ನನ್ನ ತಮ್ಮ? ಕಾರ ಮತ್ತ ಬೈಕ ಇದ್ದವ್ರಿಗೆ ಹತ್ತು ಸಾವಿರ ಒಂದ್ ಲೇ ತಮ್ಮ. ಈ ಎಮ್ಮಿ, ಈ ಎತ್ತ, ಈ ಕುರಿ ಮರಿ ಮೆಸವ್ರಿಗೆ ಐದ ಐದು ಸಾವಿರ ಒಂದ್ ನೋಡ್ಲಿ ತಮ್ಮ.
ಏನು ಐದು ಸಾವಿರ ಹಣ ಕೊಂಡು ಎಲ್ಲಿಂದ ಕೊಡಬೇಕು ಚಟ್ರೆ? ಒಂದು ಸಣ್ಣ ಮನೆ ಇದೆ, ಮನೆಗೆ ಒಂದು ಸಾವಿರದ ಒಂದು ರೂಪಾಯಿ ಬಿಟ್ಟರೆ ಏಳು ಲಕ್ಷ ಹಣವಾಗುತ್ತದೆ. ಹಾ, ಅಂತವರು ಏನು ಮಾಡ್ತಿದ್ದಾರೆ ನಿನ್ನ ಪಟ್ಟಿಯನ್ನು ನೋಡಿ. ನನ್ನ ಭಕ್ತಿಗೆ ಎಷ್ಟು ಕೊಡ್ತೇನೆ, ಐದು ನೂರ ಒಂದು ರೂಪಾಯಿ ಬರೆದುಕೊಳ್ಳಿ.
ಏನು ಐದುನೂರ ಒಂದು ರೂಪಾಯಿ? ಲೇ ಸೋಮಶೇಖರ್, ಈ ನಿನ್ನ ಐದುನೂರ ಒಂದು ರೂಪಾಯಿನ ತೆಗೆದುಕೊಂಡು ಹೋಗೋದಕ್ಕೆ ನಾವೇನು ದೇವಸ್ಥಾನದ ಮುಂದೆ ಕುಳಿತು ಭಿಕ್ಷೆ ಬೇಡ ಭಿಕ್ಷುಕ ಅಂತ ತಿಳಿದುಕೊಂಡಿದ್ದೀಯಾ ಭಿಕಾರಿ? ಮರ್ಯಾದೆಯಿಂದ ಕೇಳ್ತಾ ಇದ್ದೀನಿ, ಐದು ಸಾವಿರದ ಒಂದು ರೂಪಾಯಿ ಕೊಟ್ಟರೆ ಸರಿ, ಇರದಿದ್ದರೆ ಕಂಬಕ್ಕೆ ಕಟ್ಟಿ ಹಾಕಿ ಒದ್ದು ವಸೂಲಿ ಮಾಡಬೇಕಾಗುತ್ತದೆ. ಹಣ ಎಚ್ಚರವಿರಲಿ.
ನಾಯಕರೇ, ಏನು ನಿಮ್ಮ ಕೆಟ್ಟ ವರ್ತನೆ? ಅದು ಅಲ್ಲದೆ ದೇವರ ಪಟ್ಟಿ ಅಂದ್ರೆ ಅಷ್ಟು ಇಷ್ಟು ಅಂತ ನೀವು ಕೇಳಬಾರ್ದು. ನಮ್ಮ ಭಕ್ತಿ ಎಷ್ಟಿದೆಯೋ ಅಷ್ಟು ಪಟ್ಟಿಯನ್ನು ನಾವು ಕೊಟ್ಟು ಕಳಿಸ್ತೀವಿ, ನೀವು ತೆಗೆದುಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ.
ಲೇ ಸಾವಿತ್ರಿ, ಹೆಣ್ಣಾದವಳು ಹೆಣ್ಣಿನ ತರ ಇರುವುದೇ ಈ ಸೂರಪ್ಪ ನಾಯಕನ ಒಳ್ಳೆದು. ಅದನ್ನೆಲ್ಲವನ್ನು ಬಿಟ್ಟು ಈ ಸೂರಪ್ಪ ನಾಯಕನ ಮುಂದೆ ಎದುರುತ್ತರ ಕೊಟ್ಟರೆ ನಿನ್ನನ್ನು ರುಂಡ ಚೆಂಡಾಡಿ ಬಿಟ್ಟು ಗೆನ್ನೆ. ಎಚ್ಚರ. ಲೇ ಸೋಮಶೇಖರ್, ಸೋಮ ಮರ್ಯಾದೆಯಿಂದ ಪಟ್ಟಿಯನ್ನು ಕೊಡು, ಇರದಿದ್ದರೆ ಒದ್ದು ವಸೂಲಿ ಮಾಡಬೇಕಾಗುತ್ತದೆ. ಹುಷಾರ್.
ನೋಡಿ ನಾಯಕರೇ, ದೇವರ ಪಟ್ಟಿ ಅಷ್ಟೊಂದು ಒತ್ತಾಯ ಮಾಡಿಕೊಳ್ಳೋದು ಸರಿಯಲ್ಲ. ನಾನು ದೊಡ್ಡ ಯಜಮಾನ ಕಡೆ ಬಂದು ಮಾತನಾಡುತ್ತೇನೆ. ನನ್ನ ಮಾತನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ.
ಲೇ ಸೋಮಶೇಖರ್, ನಿನ್ನ ಮಾತನ್ನು ಅರ್ಥ ಮಾಡಿಕೊಂಡು ವ್ಯರ್ಥವಾಗಿ ಹೋಗೋದಕ್ಕೆ ನಾವೇನು ಭಿಕಾರಿಗಳಲ್ಲ. ಮರ್ಯಾದೆಯಿಂದ ಕೇಳ್ತಾ ಇದ್ದೀನಿ, ಕೊಟ್ಟು ಬಿಡು.
ಮಗನಿಗೆ ಕೈ ಮಾಡ್ತಿದ್ಯಲ್ಲ, ಒಳ್ಳೆ ಮಾತಿದ್ರೆ ಹೊರಟು ಹೋಗ್ತೀಯ, ನನ್ನ ಪಿಸ್ತೂಲ್ ನಿನಗೆ ಕಟ್ಟಿ ಹಾಕಿ ಬಿಡ್ಲಿ.
ಲೇ ಶ್ರೀಕಾಂತ್, ಈ ಸೂರಪ್ಪ ನಾಯಕನ ಮುಂದೆ ಇನ್ನು ನೀನು ಶಿಶು. ಪೋಂಡನಂತೆ ಆರಡಿ ಪೊಗರು ತೋರಿಸಲು ಬಂದರೆ ಇದೇ ಭೂಮಿಯಲ್ಲಿ ಹುಗಿದು ಬಿಟ್ಟು ಮಗನೇ, ಎಚ್ಚರ.
ಯಾಚರ.
ಲೇ ತಮ್ಮ ಸೋಮಶೇಖರ, ನಾವಿಲ್ಲಿ ಯಾರ ಆಸ್ತಿಯನ್ನು ಎತ್ತಿ ಹಾಕಾಕ ಬಂದಿಲ್ಲ ತಮ್ಮ. ಸುಮ್ಮ ಲಕ್ಷ್ಮೀ ದೇವ್ರ ಜಾತ್ರೆ ಹತ್ತು ವರ್ಷಕ್ಕೊಮ್ಮೆ ಬರತೈತಿ ಲೇ ಕೂಸ. ಅದನ್ನ ಜಾತ್ರೆ ಪಟ್ಟಿ ಕೊಟ್ಟು ಬಿಡಪ್ಪ, ತಗೊಂಡ ನಾನು ನಮ್ಮ ಗೌಡ ಹೋಗ್ಬಿಡ್ತೀವಿ ಇಲ್ಲಿ ಹಳ್ಳದ ಕಡೆ.
ಲೇ ಸೋಮಶೇಖರ, ಲಕ್ಷಾಂತರ ಹಣವನ್ನು ಗಳಿಸಿ ಯಾವ ಇನ್ನೂ ಮಾಡಿ ಮನೆ ಕಟ್ಟಿಸಿ ಇದನ್ನ ಮಾಡ್ಬೇಕಂತ ಮಾಡಿ ಲೇ ಸರ್ ಸೂರಪ್ಪ.
ನೋಡಿ ಶ್ರೀಮಂತರೇ, ಜಾತ್ರೆಗಂತ ಬೀಗರು ಬಂದಿದ್ದಾರೆ, ಅವರ ಮುಂದೆ ನಮ್ಮ ಅವಮಾನ ಮಾಡಬೇಡಿ. ಬೇಕಾದ್ರೆ.
ಸರಿ ಆಚೆ. ಲೇ ಸೂರ್ಯ, ಹೇಳಪ್ಪ ಮಗನ ಬೀರ್ಯ, ಕಾಲು ಎತ್ತಿದ್ರೆ ಕಾಲನ್ನ ತೆಗಿತೀನಿ, ಕೈ ಎತ್ತಿದ್ರೆ ಕೈಯನ್ನ ತೆಗಿತೀನಿ, ಬಾಯಿ ಬಿಟ್ರೆ ಅಲ್ಲನ್ನೇ ಉಸ್ತೀನಿ. ಏನ್ ಮಾತಾಡ್ತಿಲ್ಲ ಮಗನ, ಏನ್ ಮಾತಾಡ್ತಿ? ನಿಮ್ಮ ಮಾವ ಒಂಥರ ಮಾತಾಡ್ತಾನ, ನೀವೊಂಥರ ಮಾತಾಡ್ತೀಯ, ನಿಮ್ಮ ಅಕ್ಕ ಒಂಥರ ಮಾತಾಡ್ತಾರ. ಇದನ್ನ ನಾಟಕ ನಡೆಸಿರ ಮಕ್ಕಳ್ರ? ಲೇ ಮಗನ ಮೈಲಾರಿ, ಈ ಸೂರಪ್ಪ ನಾಯಕನ ಮುಂದೆ ಪೂರ್ಣನಂತೆ ಆರಡಿ ಪೊಗರು ತೋರಿಸಲು ಬಂದರೆ ಸಾವು ಸಮೀಪಿಸಿ ಯಮನ ಅತಿಥಿ ಆಗಬೇಕಾಗುತ್ತದೆ ಮಗನ, ಯಾಚರ. ಮೈಲಾರ, ಮನಸ್ಸು ಕೊಟ್ಟರೆ ಮೈಲಾರ್, ಮನಸ್ಸು ಬಿಟ್ಟರೆ ಎದುರಾಳಿಗಳ ಜೀವ ಹರ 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 ಹರ. ತಿಳಿದು.
ತಿಳಿದುಕೊಂಡು ಬಾಳಿದರೆ ನಿನ್ನ ಜೀವನ ಉದ್ಧಾರ. ಏಕ ಮುಂದೆ ನೋಡು ಈ ಮೈಲಾರನ ಅವತಾರ.
ಲೇ ಮೈಲಾರಿ, ಹರೇ ಹರ ಹೈ. ಲೇ ಮಗನ ಮೈಲಾರಿ, ಈನು ನೀನು ಬಂದಿದ್ಯಾ ಅಂತ ಇವಳ ಜೀವನ ಉಳಿತು. ನಾಳೆ ಬೆಳಗಾದರೆ ನೋಡು, ನಿನ್ನ ಮನೆತನವನ್ನು ಸರ್ವನಾಶ ಮಾಡಿ ಚಂದುಳ ಚೆಲುವೆ ಅಂತಿರುವ ಆ ನಿನ್ನ ತಾಯಿಯನ್ನು ಎತ್ತಿ ಹಾಕಿ ಅವಳನ್ನು ಸೀದಾ ಕೆಲಸದಿದ್ದರೆ ನನ್ನ ಹೆಸರು ಸೂರ್ಯವಂಶದ ಕುಡಿ ಸೂರಪ್ಪ ನಾಯಕನೇ ಅಲ್ಲ.
ಪಾಪು ಕುಸಿದ ಮಾತು ನೋಡ್ರಿ ದನ್ಯಾರ.
ಸಟಿ ಬಾ ಹೋಗೋಣ.
ಮೈಲಾರ, ನಮ್ಮಂತ ಬಡವರು ಬದುಕುವುದು ಕಷ್ಟಪ್ಪ ಈ ಊರಲ್ಲಿ. ಯಾಕಂದ್ರೆ ದಿನ ದಿನ ಇಂಥ ನಾಯಕರ ದಬ್ಬಾಳಿಕೆ ಹೆಚ್ಚಾಗುತ್ತಿರುವಾಗ ನಮ್ಮಂತ ಬಡವರು ಬದುಕುವುದು ಕಷ್ಟಪ್ಪ ಕಷ್ಟ.
ಮಾಮ, ಅವರ ಹತ್ತಿರ ನಾವೇಕೆ ಕ್ಷಮೆ ಕೇಳಬೇಕು? ಅವರೇನು ನಮಗೆ ಅನ್ನ ಹಾಕುವ ಅಧಿಕಾರಿಗಳ ಅಥವಾ ಈ ಊರನ್ನೇ ಉದ್ಧಾರ ಮಾಡುವ ಧರ್ಮಾಧಿಕಾರಿಗಳ? ನೋಡು ಮಾವ, ಬಡವರನ್ನು ಹೆದರಿಸಿ ಬೆದರಿಸಿ ಬದುಕುತ್ತಿರುವ ಈ ನಾಲಾಯಕನನ್ನು ಮಕ್ಕಳನ್ನು ಅವರಿಬ್ಬರಿಗೂ ಅಂತ ಬಂದೇ ಬರುತ್ತದೆ.
ಹೋಗಲಿ ಹೋಗು, ಅನ್ನ ಹಾಕೋ ದನಿಯನಲ್ಲ.
ಬನ್ನಿ ಹೋಗೋಣ. ಅಕ್ಕ, ಇದೇ ಸಂತೋಷದ ಸಮಯದಲ್ಲಿ ಒಂದು ಇಂಪಾದ ಗೀತೆ ಏನಾದ್ರೂ ಹಾಡ್ಬಾರ್ದೇನಕ್ಕ?
ಹಾಡೋನ್ ತಮ್ಮ, ಈಗ ಹಾಡ್ಲಿಕ್ಕೆ ಮತ್ತೆ ಯಾವಾಗ ಹಾಡೋದು? ಈಗ ಹಾಡೋದೆಲ್ಲ.
ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ.
ನಡಿ ಸಾವಿತ್ರಿ, ಎಲ್ಲರೂ ಕೂಡಿ ಊಟ ಮಾಡೋಣ.
ನಡಿಯಕ್ಕ, ನಂಗೂ ಬಹಳ ಹೊಟ್ಟೆ ಹಸುವಾಗಿದೆ. ಟಗರಿನ ಕಾಳಗಕ್ಕೆ ಹೋಗಿ ಹಂಗೆ ಬಂದು ವಾಪಸ್ ಹೊಟ್ಟೆ ಹಸುವಾಗ್ತದೆ.
ನಡಿಯಪ್ಪ, ಊಟ ಮಾಡೋರಂತ ಎಲ್ಲಾರು ತಂದಿರಿ.